ಕರ್ನಾಟಕ ರಕ್ಷಣಾ ವೇದಿಕೆ ಟಿ.ಎ. ನಾರಾಯಣಗೌಡರ ನೇತೃತ್ವದ ಹರಿಹರ ತಾಲೂಕು ಘಟಕದ ವತಿಯಿಂದ ನಗರದ ಎಲ್ಲಾ ಕಡೆ ಬೀದಿ ನಾಯಿಗಳ ಹಾಗೂ ಬಿಡಾರಿ ದನಗಳ ಕಾಟ ಹೆಚ್ಚಾಗಿದ್ದು, ಶಾಲಾ ಮಕ್ಕಳಿಗೆ, ವೃದ್ಧರಿಗೆ, ಸಾರ್ವಜನಿಕರಿಗೆ ಓಡಾಡಲು ತುಂಬಾ ತೊಂದರೆಯಾಗುತ್ತಿದ್ದು, ಇವುಗಳ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಪ್ರತಿಭಟನೆಯ ಮೂಲಕ ನಗರಸಭೆ ಕಮಿಷನರ್ಗೆ ಹಾಗೂ ನಗರಸಭೆ ಅಧ್ಯಕ್ಷರಿಗೆ ಮನವಿ ನೀಡಲಾಯಿತು. ಈ ಒಂದು ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಕವಿತಾ ಬೇಡರವರು ಮಾತನಾಡಿ ಶೀಘ್ರದಲ್ಲೇ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ಈ ಒಂದು ಪ್ರತಿಭಟನೆಯಲ್ಲಿ ನಗರ ಘಟಕದ ಗೌರವ ಅಧ್ಯಕ್ಷರಾದ ಅಮಾನುಲ್ಲಾ ಕೆ, ಪ್ರಧಾನ ಕಾರ್ಯದರ್ಶಿಯಾದ ಇಮ್ತಿಯಾಜ್ ಜಲೀಲ್, ಉಪಾಧ್ಯಕ್ಷರಾದ ರವಿ ಬಳ್ಳಾರಿ, ಫುಟ್ಪಾತ್ ವ್ಯಾಪಾರಿಗಳ ಸಂಘದ ಅಧ್ಯಕ್ಷರಾದ ಮನ್ಸೂರ್ ಅಲಿ, ಮಹಿಳಾ ಘಟಕದ ಅಧ್ಯಕ್ಷರಾದ ಪುಷ್ಪಾ ರಮೇಶ್ ಹಾಗೂ ಮಲೆಬೆನ್ನೂರು ಘಟಕದ ಅಧ್ಯಕ್ಷರಾದ ಸಮೀವುಲ್ಲಾ, ತಾಲೂಕು ಘಟಕದ ಅಧ್ಯಕ್ಷರಾದ ರಾಜೇಶ್ ಎಚ್, ಕಾರ್ಯದರ್ಶಿಯಾದ ರಾಮು ಚೌಕಿಮಠ್, ನಗರ ಘಟಕದ ಅಧ್ಯಕ್ಷರಾದ ಶಶಿನಾಯಕ್, ಉಪಾಧ್ಯಕ್ಷರಾದ ರುದ್ರೇಶಗೌಡ, ಮಹಿಳಾ ಉಪಾಧ್ಯಕ್ಷರಾದ ಶ್ರೀಮತಿ ಕುಸುಮಾ ಹಾಗೂ ಸಂಘದ ಪದಾಧಿಕಾರಿಗಳು ಈ ಒಂದು ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದರು. ವರದಿ ಶೇಖ್ ಅಲ್ತಾಫ್, SMART NEWS KANNADA, Harihara.
ಅದರಿಂದ ನಾವು ಟೆಂಡರನ್ನು ಕರೆದಿದ್ದೀವಿ, 20 ಲಕ್ಷದ್ದು ಟೆಂಡರ್ ಕರೆದಿದ್ದೀವಿ. ಯಾರು ಕೂಡ ರೆಸ್ಪಾನ್ಸ್ ಮಾಡಿಲ್ಲ. ತಕ್ಷಣವೇ ಯಾರೂ ಪಾರ್ಟಿಸಿಪೇಟ್ ಮಾಡಿಲ್ಲ, ಕಾಲ್ಟು ಮಾಡಿಲ್ಲ.
Call to
ಆ ನಂತರ ಮತ್ತೆ ರೀಟೆಂಡರನ್ನು ಕರೆಯಲಾಗಿದೆ. ಆದಷ್ಟು ಬೇಗ ನಾಯಿಗಳನ್ನು ನಾವು ಹಿಡಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
same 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 amount ಇರುತ್ತೆ, ಕಾಲ್ ಟು ಆಗುತ್ತೆ.
same ಅಮೌಂಟಿಗೆ ಕರೀತಾ ಇದ್ದೀವಿ.
ಫಸ್ಟ್ ಕಾಲಲ್ಲಿ ಯಾರೂ ಹಾಕಿಲ್ಲ, ಸೊ ಸೆಕೆಂಡ್ ಕಾಲ್ ನಾಳೆ ಸೈನ್ ಆಗ್ಬೋದು ನಾಳೆ. ಪ್ಯಾಚ್ ವರ್ಕ್ ಬಂದಿದೆ.
ಆಮೇಲೆ ರೈಲ್ವೆ ಸ್ಟೇಷನ್ ಹತ್ರ ತುಂಬ ನಾಯಿಗಳಿದಾವೆ ಮೇಡಮ್ ಅವರೇ. ಮೊನ್ನೆ ಬೆಳಗ್ಗೆ ನಾವು ಹೋಗ್ಬೇಕಾರೆ ಎಷ್ಟು ಜನಕ್ಕೆ ಇದು ಮಾಡಿದ್ರು ಗೊತ್ತಾ?
ಅವರು ಅದಕ್ಕೆ ಉತ್ತರ ಕೊಡತ್ತಿಲ್ಲ ಸರ್.
ಅಲ್ಲ ಅಲ್ಲ, ಅದನ್ನೇ ಸಮಸ್ಯೆ.
ನೆಕ್ಸ್ಟು ನೀವೇನು ರೋಡಿನ ಕೇಳಿದ್ರಲ್ಲ, ಪ್ಯಾಚ್ ವರ್ಕ್, ಅದು ಈಗ ಇನ್ನೊಂದು ಸ್ವಲ್ಪ ದಿನಗಳಲ್ಲಿ ಕಂಟಿನ್ಯೂ, 2-3 ಡೇಸಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀವಿ ನಾವು.
2-3 ಡೇಸ್, 2-3 ಸಲ ಅದು ಓಪನ್ ಆಗುತ್ತೆ, 25ಕ್ಕೆ ಓಪನ್ ಆಗುತ್ತೆ. ಆ ಕಡೆಯಿಂದ ಒಂದು ವಾರದಲ್ಲಿ ಬಿಡ್ ಫೈನಲ್ ಆಗುತ್ತೆ.
ಅದು ಓಕೆ ಮೇಡಮ್, ಅದು ಓಕೆ ಸರ್, ಆಯಿತು. ಇದು ಬಿಡಾಡಿ ದನಗಳು ಮತ್ತು ನಾಯಿಗಳು, ಅದ್ರ ಬಗ್ಗೆ ಅದು ಎಷ್ಟು ನಮಗೆ ಇದು ಮಾಡಿಕೊಡ್ತೀರಾ?
ಆದಷ್ಟು ಬೇಗ ಅದ್ರ ಬಗ್ಗೆ ಚರ್ಚೆ ಮಾಡಿ ನಾವು ಮಾಡ್ತೀವಿ.
ಮಾಡಿ ಮೇಡಮ್ ರೇ. ಯಾಕಂದ್ರೆ ಇವತ್ತು ಪ್ರತಿಯೊಬ್ಬ ಮಕ್ಕಳು ನಮ್ಮ ಮಕ್ಕಳಿದ್ದಂಗೆ.
ಹೌದು.
ಇವತ್ತು ಏನಾರ ಅವ್ರಿಗೆ ಏನಾರ ರೋಗ ಬಂದು ಏನಾರ ಆಸ್ಪತ್ರೆ ಮಲ್ಕೊಂಡ್ರೆ ಆಮೇಲೆ ಲಾಸ್ಟಿಗೆ ನಗರಸಭೆಯಲ್ಲಿ ಯಾರು ಅಧಿಕಾರಿಗಳು ಬರಲ್ಲ, ನಾವು ಹೋಗಿ ಅಂತ ಟ್ರೀಟ್ಮೆಂಟ್ ಯಾಕಂದ್ರೆ ಅನುಭವಿಸೋ ಅಂತಾರೆ ಅವರೇ. ಹಾಗಾಗಿ ದಯಮಾಡಿ ಆದಷ್ಟು ಬೇಗನ ಕ್ರಮ ತಗೊಳ್ಳಿ.
ನೆಕ್ಸ್ಟ್ ಬೇರೆ ಬೇರೆ ಸ್ಕೀಮಲ್ಲಿ ಎಲ್ಲ ಪ್ರೋಗ್ರೆಸ್ಸಲ್ಲಿದೆ ಮೇಡಮ್, ಕೆಲಸ ಪ್ರೋಗ್ರೆಸ್ಸಲ್ಲಿದೆ ಎಲ್ಲ ಕೆಲಸ ಸ್ಟಾರ್ಟ್.
ಟಿ.ಎ. ನಾರಾಯಣಗೌಡರ ನೇತೃತ್ವದಲ್ಲಿ ಇವತ್ತು ನಾವು ನಗರಸಭೆಗೆ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇದರ ವಿಷಯವೇನಪ್ಪ ಅಂತ ಹೇಳಿದರೆ, ಇವತ್ತು ಹರಿಹರ ಕ್ಷೇತ್ರ ನಮ್ಮದು ಪುಣ್ಯಕ್ಷೇತ್ರ, ಹರಿಹರೇಶ್ವರ ನೆಲೆಸಿರುವಂಥ ಕ್ಷೇತ್ರ. ಇವು ಕ್ಷೇತ್ರವನ್ನು ಇವತ್ತು ಭಾಳ ಗಲೀಜಾಗಿದೆ. ಇವತ್ತು ಹರಿಹರಕ್ಕೆ ನಾವು ಹೇಳೋಕೆ ನಮಗೆ ನಾಚಿಕೆ ಆಗುತ್ತೆ. ಇವತ್ತು ಈ ಪಕ್ಕದಲ್ಲಿರುವಂಥ ದಾವಣಗೆರೆ ಇವತ್ತು ಭಾಳ ಸ್ವಚ್ಛತೆ ಇದೆ. ಇದೇ ಪಕ್ಕದ ಹಳೆಯ ಪಕ್ಕಕ್ಕೆ ನಾವು ನೋಡ್ತಾ ಇದ್ದೀವಿ, ನಾಣೆ ಸ್ವಚ್ಛತೆ ಇದೆ. ಹರಿಹರ ನಾವು ಹುಟ್ಟಾಗಿ ನೋಡ್ತಾ ಇದ್ದೀವಿ, ಸ್ವಚ್ಛತೆ ಇಲ್ಲ. ಇವತ್ತು ನಾವು ನಗರಸಭೆಗೆ ಟಿ.ಎ. ನಾರಾಯಣಗೌಡರ ವತಿಯಿಂದ ಇವತ್ತು ಏನಪ್ಪ ಇವತ್ತು ಬೀದಿ ನಾಯಿಗಳು, ಬಿಡಾಡಿ ದನಗಳು, ಬೆಕ್ಕಷ್ಟು ದನಗಳು ಇವತ್ತು ರಸ್ತೆಯಲ್ಲಿ ಹೊಲದಲ್ಲಿ ಮಕ್ಕಂಡಿರೋ ಮಲಗುವಂಥ ರೀತಿಯಲ್ಲಿ ಮಕ್ಕಂಡಿದ್ದಾರೆ.
ರೋಣ.
ರಸ್ತೆ ನೋಡಿದ್ರೆ ಸಣ್ಣದಿದೆ, ಮೊದಲೇ ನೋಡಿ ರಸ್ತೆ ಸರಿ ಕಾಮಗಾರಿ ಸರಿ ಇಲ್ಲ, ಇಲ್ಲಿ ಎಲ್ಲ ಗುಂಡಿ ಪ್ರದೇಶ ಆಗಿದೆ. ಇಲ್ಲಿ ರಸ್ತೆ ನೋಡ್ರಿ ಹೆಂಗಿದೆ ಅದು. ಒಂದು ಕುಡ್ರು ಹೋಗ್ತಾರೆ ಆ ರೀತಿ ಹೋಗ್ಬೇಕು. ನಾವು ಗಾಡಿ ಹೊಡ್ಕೊಂಡು ಹೋದ್ರೆ ಬ್ರೇಕ್ ಹಿಡ್ಕೊಂತ ಹಿಡ್ಕೊಂತ ಹೋಗ್ಬೇಕು ಮನೆ ಹೋಗೋ ಮಟನು. ನಗರಸಭೆ ಕೆಲಸ ಆಗ್ತಾ ಇಲ್ಲ, ಸದಸ್ಯರು ಕೆಲಸ ಮಾಡ್ತಾ ಇಲ್ಲ ಇಲ್ಲಿ ಮತ್ತು ಪೌರಾಯುಕ್ತರ ಕೆಲಸ ಇಲ್ಲ. ಇಲ್ಲಿ ಬಂದರೆ ಇಲ್ಲಿ ಯಾವುದೋ ಒಂದು ಖಾತೆ ತಗೋಬೇಕಂದ್ರೆ ಇಲ್ಲಿ ಲೈನಾಗ ನಿಂತ್ಕೋಬೇಕು, ಇಲ್ಲಿಯೂ ಕೆಲಸ ಆಗ್ತಾ ಇಲ್ಲ.
ನಮ್ಮ ಘಟಕದ ವತಿಯಿಂದ ಇವತ್ತು ಬೀದಿ ನಾಯಿಗಳು ಮತ್ತು ಬೀಡಾಡಿ ದನಗಳ ಬಗ್ಗೆ ಹರಿಹರದಲ್ಲಿ ಸಾಕಷ್ಟು ಇವತ್ತು ಟ್ರಾಫಿಕಲ್ಲಿ ನೋಡ್ತಿರ್ಬೇಕು. ಜನರಿಂದ ವೆಹಿಕಲ್ನ ಟ್ರಾಫಿಕ್ ಆಗ್ತಿಲ್ಲ ನಮಗೆ, ಬೀಡಾಡಿ ದನಗಳಿಂದ ಭಾಳಷ್ಟು ಸಮಸ್ಯೆ ಆಗ್ತಿದೆ. ಆ ಸಮಸ್ಯೆಯನ್ನು ಒತ್ತಿಟ್ಟು ಇವತ್ತು ನಗರಸಭೆಗೆ ಮುತ್ತಿಗೆ ಹಾಕಿ ಒಂದು ಪೌರಾಯುಕ್ತರಿಗೆ ಮತ್ತು ಅಧ್ಯಕ್ಷರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಇದನ್ನು ಆದಷ್ಟು ಬೇಗ ಈ ಹರಿಹರದ ನಗರದಲ್ಲಿ ಆಗ್ತಕ್ಕಂಥ ಬೀದಿ ನಾಯಿಗಳ ಸಮಸ್ಯೆ ಮತ್ತು ಬೀಡಾಡಿ ದನಗಳ ಬಗ್ಗೆ ಕ್ರಮ ತಗೋಬೇಕು. ಟ್ರಾಫಿಕ್ ಪೊಲೀಸರು ಎಷ್ಟು ಗಾಡಿಗಳನ್ನು ಕಂಟ್ರೋಲ್ ಮಾಡೋಕ್ಕಾಗುತ್ತೆ, ಆದರೆ ದನಗಳು ಕಂಟ್ರೋಲ್ ಮಾಡೋಕೆ ಕಷ್ಟ ಆಗಿದೆ. ದಯಮಾಡಿ ಇದನ್ನು ಬೇಗ ಕ್ರಮವನ್ನು ಕಂಡು ಹರಿಹರ ನಗರ ಸ್ವಚ್ಛ ಗ್ರಾಮ, ಸ್ವಚ್ಛ ನಗರವನ್ನು ಮಾಡಬೇಕಂತ ಕೇಳ್ತಾ ಇದ್ದೀನಿ.
ಮಹಿಳಾ ಘಟಕದ ತಾಲೂಕು ಅಧ್ಯಕ್ಷರಾಗಿದ್ದೀನಿ. ಸರ್ ಹೇಳ್ದಂಗೆ ಮನವಿ ಕೊಟ್ಟಿರೋ ಪ್ರಕಾರ ಅಂತಂದರೆ ನಾಯಿಗಳು ತುಂಬಾ ಇದ್ದಾವೆ, ಎಲ್ಲೇ ಹೋದ್ರೂ ಅಷ್ಟೇ ನಾಯಿಗಳು ತುಂಬಾ ಇದ್ದಾವೆ, ದನಗಳು ಕೂಡ ಹಾವಳಿ ತುಂಬಾ ಇದೆ. ಏನಪ್ಪ ಅಂತಂದರೆ ಸ್ಕೂಲ್ಗೆ ಹೋಗೋ ಮಕ್ಕಳಿಂದ ಹಿಡಿದು ಆಮೇಲೆ ಡ್ಯೂಟಿ ಹೋಗ್ತಾ ಇರೋಂತಹ ಎಲ್ಲ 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 ಜನಗಳಿಗೂ ಕೂಡ ತುಂಬ ತೊಂದರೆ ಆಗ್ತಿದೆ. ದಯವಿಟ್ಟು ಇದ್ರ ಬಗ್ಗೆ ಮನವಿ ಕೊಟ್ಟಿದ್ದೀವಿ, ಬೇಗ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕಂತ ತಮ್ಗೆ ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.
ಕರ್ನಾಟಕ ರಕ್ಷಣಾ ವೇದಿಕೆ ಟಿ.ಎನ್. ನಾರಾಯಣಗೌಡರ ನೇತೃತ್ವದಿಂದ ಪ್ರತಿಭಟನೆ ಒಂದು ಹಮ್ಮಿಕೊಂಡಿದ್ದೇವೆ. ಇದು ಅನೇಕ ಬೀದಿ ನಾಯಿಗಳು ಕಾಟ ಹೆಚ್ಚಾಗಿದೆ. ಅದಲ್ಲದೆ ಈ ನಮ್ಮ ದನಗಳಂತೂ ಭಾಳ ಸಿಗ್ನಲಲ್ಲಿ ನಮ್ಮ ಗಾಂಧಿ ವೃತ್ತದಲ್ಲಿ ಓಡಾಡುವಾಗ ಜನ ಪ್ರಾಣ ಕೈಯಲ್ಲಿ ಹಿಡ್ಕೊಂಡು ಹೋಗ್ಬೇಕು ಅಂಥ ಪರಿಸ್ಥಿತಿ ಬಂದಿದೆ. ಅದನ್ನು ಬಗೆಹರಿಸಲು ನಮ್ಮ ಪೌರಾಯುಕ್ತರು ನಗರಸಭೆಯಿಂದ ವಿಫಲರಾಗಿದ್ದಾರೆ. ಇದರಲ್ಲಿ ಇವರು ಅಧಿಕಾರಿಗಳ ಜೊತೆಗೆ ನಮ್ಮ ಶಾಸಕರಂತೂ ಬೇರೆ ಹೊರಗಡೆ ನಮ್ಮ ದೊಡ್ಡ ಅಧಿಕಾರಿಗಳ ಬಗ್ಗೆನೇ ಮಾತಾಡ್ಕೊಂಡು ತಿರುಗಾಡ್ತಾರಂತೂ ನಮ್ಮ ಕ್ಷೇತ್ರದ ಬಗ್ಗೆ ಸ್ವಲ್ಪ ಗಮನ ಇಲ್ಲ. ದಯವಿಟ್ಟು ಅವ್ರಿಗೂ ನಾವು ಮನವಿ ಮಾಡ್ಕೊತಾ ಇದ್ದೇವೆ, ಅವ್ರ ಕೈಗೆ ಅವ್ರಿಗೆ ಬಿಟ್ಬಿಡಿ, ಅವರು ಬೇರೆ ಅಧಿಕಾರಿಗಳ ಬಗ್ಗೆ ನೀವು ಆದಷ್ಟು ಬೇಗ ನಮ್ಮ ಹರಿಹರ ಸಮಸ್ಯೆಗಳು ಏನಿದಾವೋ ಅದನ್ನು ಬಗೆಹರಿಸುವ ಪ್ರಯತ್ನ ಪಡಿ ಅಂತ ಹೇಳಿ ನಾವು ಅವ್ರ ಹತ್ರ ಬೇಡ್ಕೊತಾ ಇದ್ದೇವೆ. ನಮಸ್ಕಾರ.